ಕರ್ನಾಟಕದ ಘನವೆತ್ತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಯಾರನ್ನ ನ್ಯಾಯ ಯೋಧ ಅಂತ ಕರೆದ್ರು, ಆ ನ್ಯಾಯ ಯೋಧನಿಗೆ ನ್ಯಾಯಾಲಯ ಉಗಿದು ಉಪ್ಪಿನಕಾಯಿ ಹಾಕಿದೆ. ದೇಶದ ಸರ್ವೋಚ್ಚ ನ್ಯಾಯಾಲಯ ಒಬ್ಬ ಭಾರತೀಯನಾದವನು ಈ ಥರ ಮಾತಾಡಲ್ಲ ಅಂತ ರಾಹುಲ್ ಗಾಂಧಿ ಅವರಿಗೆ ಡೈರೆಕ್ಟಾಗಿ ಹೇಳಿದೆ. ಏನು ವಿಚಾರ ಇದು ಅಂತ ನೋಡೋದಾದರೆ, ಚೈನಾದವರು ಭಾರತದೊಳಗಡೆ ಎರಡು ಸಾವಿರ ಸ್ಕ್ವೇರ್ ಕಿಲೋಮೀಟರ್ ಒಳಗಡೆ ಬಂದ್ಬಿಟ್ಟಿದ್ದಾರೆ ಅಂತ ರಾಹುಲ್ ಗಾಂಧಿ ಅವರು ಎರಡು ಸಾವಿರದ ಇಪ್ಪತ್ತರಲ್ಲಿ ಹೇಳಿದರು. ಮತ್ತು ಅದಾದಮೇಲೆ ಸೈನಿಕರೆಲ್ಲ ಒಡಿಸ್ಕೊತಾ ಇದ್ದಾರೆ, ಆ ಥರ ಎಲ್ಲ ಹೇಳಿದರು.
चाइना के बारे में एक सवाल नहीं पूछा जाएगा। जिन्होंने दो हज़ार स्क्वायर किलोमीटर हिंदुस्तान का उठा लिया, जिन्होंने हिंदुस्तान के बीस जवानों को शहीद किया, जो हमारे जवानों को अरुणाचल प्रदेश में पीट रहे हैं, मैंने कहा हिंदुस्तान की प्रेस मुझसे इनके बारे में एक सवाल नहीं पूछेगी।
ಸೊ ಈ ವಿಚಾರವಾಗಿ ದೇಶದ ಸರ್ವೋಚ್ಚ ನ್ಯಾಯಾಲಯ ಸುಪ್ರೀಂ ಕೋರ್ಟ್ ಆಫ್ ಇಂಡಿಯಾ ಈ ತರ ಹೇಳಿದೆ ನೋಡಿ. How do you know when two thousand square kilometre was acquired by China? China ಎರಡು ಸಾವಿರ ಸ್ಕ್ವೇರ್ ಕಿಲೋಮೀಟರ್ನ ಯಾವಾಗ ಅಕ್ವೈರ್ ಮಾಡ್ತು ಅಂತ ನಿಮ್ಗೆ ಹೇಗೆ ಗೊತ್ತು ಅಂತ ದೇಶದ ಸರ್ವೋಚ್ಚ ನ್ಯಾಯಾಲಯ ಕೇಳ್ತಾ ಇದೆ. ಇಷ್ಟೇ ಅಲ್ಲ, ಇದ್ರ ಮುಂದೆ ಬರೋದು ಬಹಳ ಇಂಪಾರ್ಟೆಂಟು. ಸರ್ವೋಚ್ಚ ನ್ಯಾಯಾಲಯ ಹೇಳುತ್ತೆ, ನಿಜವಾದ ಭಾರತೀಯನಾದವನು ಈ ಥರದ ಮಾತಾಡಲ್ಲ. That too at the stand off, ಅಂದರೆ ದೇಶದ ಗಡಿಯಲ್ಲಿ ಸಂಘರ್ಷ ಆಗಬೇಕಾದ್ರೆ ಒಬ್ಬ ನಿಜವಾದ ಭಾರತೀಯನು ಈ ಥರ ಮಾತಾಡಲ್ಲ ಅಂತ ದೇಶದ ಸರ್ವೋಚ್ಚ ನ್ಯಾಯಾಲಯ ಹೇಳ್ತಾ ಇದೆ. ಇದನ್ನೇ ಬೇರೆ ಯಾರಾದರೂ ಹೇಳ್ಬಿಟ್ಟಿದ್ರೆ ನೀವು ಬಿ ಜೆ ಪಿ ಅವರು, ನೀವು ಆರ್ ಎಸ್ ಎಸ್ ಅವರು, ನೀವು ಏಳು ಎಸ್ ಎಸ್ ಅವರು ಅಂತೆಲ್ಲ ಹೇಳ್ಬಿಡ್ತಾ ಇದ್ರಿ. ಇವಾಗ ಏನು ಹೇಳ್ತೀರಾ? ಮತ್ತು ಭಾಳ ಇಂಪಾರ್ಟೆಂಟ್ ಪ್ರಶ್ನೆ ಒಂದು ಕೇಳಿದೆ supreme court, what is the credible material ಅಂತ ಕೇಳಿದೆ. ಕ್ರೆಡಿಬಲ್ ಅನ್ನೋದನ್ನು ನೀವು ಜ್ಞಾಪಕ ಇಟ್ಕೊಳ್ಳಿ, ನಾನು ಆಮೇಲೆ ಏನಕ್ಕೆ ಅಂತ ಹೇಳ್ತೀನಿ. ಅಂದರೆ ನಿಮ್ಮ ಹತ್ರ ಕೋರ್ಟನ್ನು ಕನ್ವಿನ್ಸ್ ಮಾಡುವಂಥ ಸಾಕ್ಷಿಗಳು ನಿಮ್ಮ ಹತ್ರ ಏನಾದರೂ ಇದೆಯಾ ಅಂತ ಕೋರ್ಟ್ ಕೇಳಿದೆ. ಕ್ರೆಡಿಬಲ್ ಮೆಟೀರಿಯಲ್ ರಾಹುಲ್ ಗಾಂಧಿ ಹತ್ರ ಇದೆಯಾ ಇಲ್ವಾ, ಅದು ಕೋರ್ಟಲ್ಲಿ ವಿಚಾರ ನಡೀತಾ ಇದೆ, ಅದು ಅಲ್ಲಿಗೆ ನಡೀಲಿ. ಆದರೆ ಇವ್ರ ಹತ್ರ ಇದೆಯಾ ಇಲ್ವಾ, ಇವ್ರು ಹೇಳ್ತಾ ಇರೋದು ನಿಜಾನ ಇಲ್ವಾ ಅಂತ ನಾವು ನೋಡೋಣ. ಎರಡು ಸಾವಿರದ ಇಪ್ಪತ್ತರಲ್ಲಿ ಇವ್ರು ಹೇಳ್ತಾರೆ ಎರಡು ಸಾವಿರ ಸ್ಕ್ವೇರ್ ಕಿಲೋಮೀಟರ್ ಚೈನಾ ಒಳಗಡೆ ಬಂದಿದೆ ಅಂತ. ಇದೇ ರಾಹುಲ್ ಗಾಂಧಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಹೇಳ್ತಾರೆ ಒಂದು ಸಾವಿರ ಸ್ಕ್ವೇರ್ ಕಿಲೋಮೀಟರ್ ಚೈನಾದವರು ಒಳಗಡೆ ಬಂದಿದ್ದಾರೆ ಅಂತ. ಸೊ ಒಂದ್ ಸಾವಿರ ಸ್ಕ್ವೇರ್ ಕಿಲೋಮೀಟರ್ ವಾಪಸ್ ಹೋದ್ರೆ ಚೈನಾದವರು. ಸೊ ಈಗ ಒಂದ್ ಸಾವಿರನ ಎರಡು ಸಾವಿರನ ಸ್ಕ್ವೇರ್ ಕಿಲೋಮೀಟರ್ ಚೈನಾದವರು ಒಳಗಡೆ ಬಂದಿರೋದು ಅಂತ ಕನ್ಫ್ಯೂಷನ್ ಅಲ್ಲಿ ಜನ ಇರಬೇಕಾದ್ರೆ ಇನ್ನೊಂದು ಟ್ವಿಸ್ಟ್ ಕೊಡ್ತಾರೆ, ಇದನ್ನ ಕೇಳಿ.
चार हज़ार किलोमीटर चाइना ने ले लिए हैं, चार हज़ार किलोमीटर चाइना ने ले लिए हैं।
ಸೊ ಇಲ್ಲಿ ರಾಹುಲ್ ಗಾಂಧಿ ಅವರು ಹೇಳ್ತಾ ಇದ್ದಾರೆ ನಾಲ್ಕು ಸಾವಿರ ಸ್ಕ್ವೇರ್ ಕಿಲೋಮೀಟರ್ ಚೈನಾದವರು ಒಳಗಡೆ ಬಂದಿದ್ದಾರೆ ಅಂತ. ಸೊ ಈಗ ಒಂದ ಎರಡ ನಾಲ್ಕ ಕನ್ಫ್ಯೂಷನ್ ಎಲ್ಲರಿಗೂ ಇದೆ. ಆ ಕನ್ಫ್ಯೂಷನ್ಗೆ ರಾಹುಲ್ ಗಾಂಧಿ ಅವರೇ ಇನ್ನೊಂದು ಆನ್ಸರ್ ಕೊಡ್ತಾರೆ, ಇದನ್ನು ಕೇಳಿ.
You have given China forty-four thousand square kilometers of land. You have given China forty-four thousand square kilometers of land.
So ಈಗ ಒಂದಲ್ಲ ಎರಡಲ್ಲ ನಾಲ್ಕಲ್ಲ ನಲವತ್ತು ನಾಲ್ಕು ಸಾವಿರ ಸ್ಕ್ವೇರ್ ಕಿಲೋಮೀಟರ್ ಭಾರತದೊಳಗಡೆ ಚೈನಾದವರು ಬಂದು ಆಕ್ರಮಿಸಿಕೊಂಡಿದ್ದಾರಂತೆ. ಇದನ್ನ ಹೇಳ್ತಾ ಇರುವಂತಹದ್ದು ನ್ಯಾಯ ಯೋಧ ನ್ಯಾಯಯೋಧ ರಾಹುಲ್ ಗಾಂಧಿ ಅವ್ರು ಹೇಳ್ತಾ ಇದ್ದಾರೆ. ನ್ಯಾಯಯೋಧ ಅಂದರೆ ಸಿದ್ದರಾಮಯ್ಯ ಅವ್ರು ಕರೆದಿದ್ದಕ್ಕೆ ಆ ಥರ ಹೇಳಿದೆ, ನಾನು ಹೇಳಿದ್ದಲ್ಲ. ಇಂಥವ್ರ ಹತ್ರ ಇಂದ ನಾವು ಕ್ರೆಡಿಬಲ್ ಮೆಟೀರಿಯಲ್ನ ಎಕ್ಸ್ಪೆಕ್ಟ್ ಮಾಡೋಕ್ಕಾಗತ್ತಾ? ಅದನ್ನು ನಿಮ್ಮ ವಿವೇಚನೆಗೆ ಬಿಡ್ತೀನಿ. ಸೊ ರಾಹುಲ್ ಗಾಂಧಿ ಅವರಿಗೆ ಇದೇನು ಮೊದಲ ಬಾರಿನ ಕೋರ್ಟು ಉಗಿದು ಉಪ್ಪಿನಕಾಯಿ ಯಾಕೆ ಒಣಗಾಗ್ತಾ ಇರೋದು ಅಂತ ನೀವೇನಾದರೂ ಕೇಳಿದರೆ, ಎರಡು ಸಾವಿರದ ಹದಿನಾರರಲ್ಲಿ ಎಂ ಕೆ ಗಾಂಧಿನ ಸಾಯಿಸಿದ್ದು ಆರ್ ಎಸ್ ಎಸ್ ಅವರು ಅಂತ ಒಂದು ಪುಂಗಿ ಬಿಟ್ಟಿದ್ರು.
No way.
ಈ ಪುಂಗಿಗೆ ಕೋರ್ಟ್ ಹೇಳ್ತು, the top court warned Mister Gandhi that he was wrong if he had collectively blamed R S S for killing of Gandhiji in nineteen forty eight by a Hindu nationalist Nathuram Godse. ಇದನ್ನು ಹೇಳ್ತಾ ಸುಪ್ರೀಂ ಕೋರ್ಟ್ ಹೇಳುತ್ತೆ, apologise or face trial. Supreme Court ಈಗ ಹೇಳಿದ ತಕ್ಷಣ didn't blame R S S for Gandhiji's killing, Rahul Gandhi to Supreme Court. ಇಷ್ಟೊತ್ತರೆಗೂ ರಾಹುಲ್ ಗಾಂಧಿ ಆಗಿದ್ದವರು ಈಗ ಸಡನ್ ಆಗಿ ಯೂ ಟರ್ನ್ ಗಾಂಧಿ ಆಗಿಬಿಟ್ರು. ಯಾವ ಆರ್ ಎಸ್ ಎಸ್ನ ಬ್ಲೇಮ್ ಮಾಡಿದ್ರು ಇವಾಗ ಆ ಆರ್ ಎಸ್ ಎಸ್ ಮಾಡಿಲ್ಲ ಅಂತ ಹೇಳ್ತಾ ಇದೆ ಸುಪ್ರೀಂ ಕೋರ್ಟು. ನೀವು ಅಪಾಲಜೈಸ್ ಮಾ ಅಂದರೆ ನೀವು ಸಾರಿ ಕೇಳಲಿಲ್ಲ ಅಂದರೆ ನಿಮ್ಮನ್ನ ಜೈಲ್ಗೆ ಹಾಕ್ತೀವಿ ಅಂತ ಹೇಳಿದ ತಕ್ಷಣ ಯೂ ಟರ್ನ್ ಹೊಡೆದ್ಬಿಟ್ರು. ಮತ್ತು ಇಂಥವ್ರು ಬಂದು ಹೇಳ್ತಾರೆ ಬೇರೆಯವ್ರಿಗೆ ಡರೋ ಮತ್ತಂತ, ಅಂತ ಪೀಕ್ ಕಾಮಿಡಿ ಇದು. ಸೊ ಇಷ್ಟೆಲ್ಲ ಆಗಿ ಯೂ ಟರ್ನ್ ಹಾಕೊಂಡು ಬಂದರು, ಇರ್ಲಾರ್ದಿರ ಇರುವೆ ಬಿಟ್ಕೊಂಡ ರಾಹುಲ್ ಗಾಂಧಿ ಅವರು ಚೌಕಿದಾರ್ ಚೋರ್ ಹೇ ಅಂತ ಸುಪ್ರೀಂ ಕೋರ್ಟ್ ಹೇಳ್ಬಿಟ್ಟಿದೆ, ಮೋದಿ ಚೌಕಿದಾರ್ ಅಲ್ಲ ಅವರೊಂದು ಚೋರ್ ಅಂತ ಹೇಳ್ಬಿಟ್ರು. ಸೊ ಇದನ್ನ ಸುಪ್ರೀಂ ಕೋರ್ಟ್ ಸುಮ್ಮನೆ ಬಿಡಲಿಲ್ಲ, ಇದು ಕೇಸ್ ಆಯಿತು. ಇದಕ್ಕೆ ವಿಧಿ ಇಲ್ಲದೆ ಡರೋ ಮತ್ ಫೇಮ್ ರಾಹುಲ್ ಗಾಂಧಿ ಅವರು ಏನ್ ಮಾಡಿದ್ರು ಗೊತ್ತಾ? Rahul Gandhi apology for Chowkidar Chor Hai claim accepted, he's warned. Supreme Court ಮುಂದೆ ಹೋಗಿ ಸಾರಿ ಕೇಳಿದ್ರು, ಸಾರಿ ಚೌಕಿದಾರ್ ಚೋರ್ ಹೇ ಹೇಳಿದ್ದಕ್ಕೆ, and he is warned, next time ಈ ಥರ ಮಾಡಬೇಡಿ ಅಂತ ವಾರ್ನಿಂಗ್ ಕೊಟ್ಟು ಕಳಿಸಿದೆ. ಇಲ್ಲಿ ಮಜಾ ಏನು ಅಂದರೆ, ಯಾವ ಫ್ಯಾಮಿಲಿ ನ್ಯಾಷನಲ್ ಹೆರಾಲ್ಡ್ ಸ್ಕ್ಯಾಮ್ ಮಾಡಿ ಬೇಲ್ ಮೇಲೆ ಆಚೆ ಓಡಾಡ್ತಾ ಇದೆ, ಅವರು ಬೇರೆಯವ್ರನ್ನ ಚೋರ್ ಅಂತ ಕರಿತಾ ಇದ್ದಾರೆ. ಸೊ ಇಲ್ಲಿಗೆ ಸುಮ್ಮನಾಗ್ತಾರ?
No way.
Veer Savarkar ಅವ್ರ ಬಗ್ಗೆ ಕೆಟ್ಟದಾಗ ಮಾತಾಡ್ತಾರೆ, ಇದನ್ನು ಸುಮ್ಮನೆ ಬಿಡಲ್ಲ ಕೋರ್ಟು. ಇದಕ್ಕೂ ಅವ್ರಿಗೆ ಹೇಳುತ್ತೆ, ನೀವು ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆ ಈ ಥರ ಎಲ್ಲ ಮಾತಾಡಬಾರ್ದು ಅಂತ. ಅದನ್ನು ಹೇಳ್ತಾ ಈ ಹೇಳಿಕೆ ಬಹಳ ಇರ್ರೆಸ್ಪಾನ್ಸಿಬಲ್ ಅಂತ ಹೇಳುತ್ತೆ, which is factually true. So ಇದಾದ್ಮೇಲೆ ಮೋದಿ ಹೆಸರಿರೋರೆಲ್ಲ ಕಳ್ಳರು ಅಂತ ಹೇಳ್ಬಿಡ್ತಾರೆ ಈ ಮಹಾ ನ್ಯಾಯಯೋಧ. ಇದಕ್ಕೆ ಗುಜರಾತ್ನ ಹೈಕೋರ್ಟ್ ಹೇಳುತ್ತೆ, ಜನಪ್ರತಿನಿಧಿಗಳು ಸ್ವಲ್ಪ ಜವಾಬ್ದಾರಿಯಿಂದ ಮಾತಾಡಬೇಕು ಅಂತ ಹೇಳ್ತಾ ಎರಡು ವರ್ಷ ಜೈಲ್ ಶಿಕ್ಷೆಯನ್ನ ರಾಹುಲ್ ಗಾಂಧಿ ಅವರಿಗೆ ಕೊಡುತ್ತೆ. ಬೇಲ್ ತಗೊಂಡಾಚೆ ಬಂದ್ರು. ಜೀವನದಲ್ಲಿ ಹೆಣ್ಮಕ್ಳು ಅಷ್ಟು ಬೇಲ್ಪುರಿ ತಿಂದಿದ್ದಾರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ರಾಹುಲ್ ಗಾಂಧಿ ಅವ್ರ ಜೀವನದಲ್ಲಿ ಅಷ್ಟು ಬೇಲಿದೆ. ಇಷ್ಟೆಲ್ಲ ಆಗಿ ಹೊರಗಡೆ ಬಂದ್ಮೇಲೆ ಸುಮ್ಮನೆ ಆದ್ರೆ ರಾಹುಲ್ ಗಾಂಧಿ ಅವರು ಇಲ್ಲ. ಕಳೆದ ತಿಂಗಳು ಭಾರತದ ಯೋಧರಿಗೆ ಚೈನಾ ಯೋಧರು ಹೊಡಿತಾ ಇದ್ದಾರೆ ಅಂತ ಹೇಳಿಬಿಟ್ರು. ಸೊ ಇದನ್ನ ಅಲಹಾಬಾದ್ ಹೈಕೋರ್ಟ್ ಬಹಳ ಸೀರಿಯಸ್ ಆಗಿ ತಗೊಂಡು ಅವ್ರು ಹೇಳಿದ್ದಾರೆ, article nineteen freedom of speech ಏನಿದೆಯಲ್ಲ ಅದು freedom to defame Indian army ಅಲ್ಲ, ಅಂದ್ರೆ ಭಾರತದ ಸೇನೆಯ ಮರ್ಯಾದೆ ತೆಗಿಯೋಕ್ಕಲ್ಲ article nineteen freedom of speech ಇರೋದು ಅಂತ ಅಲಹಾಬಾದ್ ಹೈಕೋರ್ಟ್ ಹೇಳಿದೆ. ಮತ್ತೆ ನಾನು ಆಗ್ಲೇ ಆ ಕ್ರೆಡಿಬಲ್ ಜ್ಞಾಪಕ ಇಟ್ಕೊಳ್ಳಿ ಅಂತ ಹೇಳಿದೆ. ಯಾಕೆ ಗೊತ್ತಾ? ದೇಶದ ಒಬ್ಬ ಪ್ರಧಾನಮಂತ್ರಿ ಆಗಬೇಕು ಅಂತ ಕನಸು ಕಾಣ್ತಾ ಇರುವಂತಹ ವ್ಯಕ್ತಿ ಜನಗಳ ವಿಶ್ವಾಸವನ್ನ ಸಂಪಾದನೆ ಮಾಡಬೇಕು. ಜನಗಳ ವಿಶ್ವಾಸ ಬಿಡಿ, ಕೋರ್ಟಲ್ಲಿರೋ ಜಡ್ಜ್ಗಳ ವಿಶ್ವಾಸ ಸಂಪಾದನೆ ಮಾಡೋಕ್ಕಾಗ್ತಾ ಇಲ್ಲ, ಇನ್ನು ದೇಶದ ಜನರ ವಿಶ್ವಾಸವನ್ನ ಸಂಪಾದನೆ ಮಾಡ್ತಾರೆ ಇವರು. ಇದ್ರಲ್ಲಿ ಗೊತ್ತಾಗತ್ತೆ ಇವ್ರು ಹೇಳೋದ್ರಲ್ಲಿ ಎಷ್ಟು ಕ್ರೆಡಿಬಿಲಿಟಿ ಇದೆ ಅಂತ. ಇನ್ನು ಇಂಥವರೆಲ್ಲ ಬಂದು ಕರ್ನಾಟಕವನ್ನ ಸರ್ವಜನಾಂಗದ ಶಾಂತಿಯ ತೋಟ ಮಾಡ್ತೀನಿ ಅಂದ್ರೆ ಕನ್ನಡಿಗರು ನಂಬೇಕಾ?